Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ನಾನು ಅಡುಗೆ ಮಾಡೋಕೆ ಹೆಲ್ಪ್ ಮಾಡ್ತೀನಂತ ಬಂದು ಮೊಟ್ಟೆ ಎಲ್ಲ ಕೆಳಗಡೆ ಬಿಸಾಕ್ತಾನೆ. ರೀ ಏನ್ರಿ ಮಾಡ್ತಾ ಇದೀರಾ ನೀವು ಅಂತ ಮೀನಾ ಕೇಳ್ತಾಳೆ. ಎರಡು ಮೊಟ್ಟೆ ಹಾಕು ಅಂದ್ರು ಹಾಕಿದೀನಿ, ಇದನ್ನೇ ತಿನ್ಕೊಂಡು ಅಥವಾ ನೆಕ್ಕೊಂಡು ಹೋಗ್ಬಿಡ್ಲಿ ಅಂತ ಸೂರ್ಯ ಹೇಳ್ತಾನೆ. This is too much, ಇದ್ಯಾಕೋ ಅತಿ ಆಯ್ತು ಅತ್ತೆ, ನಾನ್ ಪಾರ್ಲರ್ಗೆ ಹೋಗ್ತಾನೆ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ನೋಡಿ ಸೂರ್ಯ ಅವರೇ, ನಾನೇ ನಿಮ್ ಹೆಂಡ್ತಿಗೆ ತೊಂದರೆ ಕೊಡ್ತಾ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಓ ಹೌದಾ ಅಂತ ಸೂರ್ಯ ಕೇಳ್ತಾನೆ. ಅವ್ರ ಅಡ್ಗೆನ ನಾನು ಡಬ್ಬಿಂಗ್ ಮಾಡೋ ಟೈಮಿಂದಾನೇ ಇಷ್ಟಪಟ್ಟಿದ್ದೆ, ಇಷ್ಟಪಟ್ಟು ಕೇಳಿದ್ನಪ್ಪ, ಅದಕ್ಕೆ ಈ ರೀತಿ ಎಲ್ಲ ರಿಯಾಕ್ಟ್ ಮಾಡ್ತೀರಾ ಅಂತ ನನಗ್ ಗೊತ್ತಿರ್ಲಿಲ್ಲ ಅತ್ತೆ, ನಾನ್ ಡಬ್ಬಿಂಗ್ ಸ್ಟುಡಿಯೋಂಗ್ ಹೋಗ್ತಾನೆ ತಿನ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಶ್ರುತಿ ಕೂಡ ಹೋಗ್ಬಿಡ್ತಾಳೆ. ಅಲ್ಲ ಕಣೋ ಸೂರ್ಯ, ಏನೋ ನೀನ್ ಮಾಡಿದ ಕೆಲ್ಸ ಎಲ್ಲ ಅಂತ ಶಾಂತಿ ಕೇಳ್ತಾಳೆ. ನೀವು ಮಾಡ್ತಾ ಇರೋ ಕೆಲ್ಸ ಏನು, ಇದೇನ್ ಮನೆನಾ ಅಥವಾ ಹೋಟ್ಲಾ? ಬಂದ್ ಬಂದವರೆಲ್ಲ ಒಂದೊಂದ್ ಐಟಮ್ ಕೇಳ್ತಾ ಇದ್ರೆ ಏನಿದ್ರ ಅರ್ಥ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ಕಣೋ, ಏನಾಗ್ಬಿಡುತ್ತೋ ಮಾಡ್ಕೊಟ್ಬಿಟ್ರೆ, ಇವಳು ಇಡೀ ದಿನ ಫ್ರೀಯಾಗೆ ತಾನೆ ಮನೇಲಿ ಇರ್ತಾಳೆ ಅಂತ ಶಾಂತಿ ಹೇಳ್ತಾಳೆ. ತಾವು ಫ್ರೀನೇ ತಾನೆ, ಮಾಡ್ಕೊಡಿ, ಯಾಕೆ ಅವಳಿಗೆ ಹೇಳ್ತೀರಾ? ಸುಮ್ನೆ ಅವಳು ಮಾಡ್ತಾಳೆ ಅಂತ ಇರೋ ಬರೋ ಕೆಲ್ಸ ಎಲ್ಲ ಹೇಳೋದಲ್ಲ, ಅವಳಿಗೂ ಇರೋದು ಎರಡೇ ಕೈ, ಎಷ್ಟು ಅಂತ ಕೆಲ್ಸ ಮಾಡ್ತಾಳೆ ಅವಳು? ನೋಡ್ತಾನೆ ಇದನ್ ಬೆಳಿಗ್ಗೆಯಿಂದ ಕೆಲ್ಸ ಆದ್ಮೇಲೆ ಕೆಲ್ಸ, ಕೆಲ್ಸ ಆದ್ಮೇಲೆ ಕೆಲ್ಸ ಹೇಳ್ತಾನೆ ಇದೀರಾ. ಇಷ್ಟ ಆಯ್ತು ಅಂತ ಇಷ್ಟಪಟ್ಟಿದ್ದೀನೆಲ್ಲ ಮಾಡಿಸ್ತಾನೆ ಇದ್ರೆ ಇಲ್ಲಿ ಕಷ್ಟ ಪಡೋರು ಯಾರು? ಏ ಮೀನಾ, ನಾನು ಹೊರಡ್ತೀನಿ ಕಣೆ ಅಂತ ಸೂರ್ಯ ಹೇಳ್ತಾನೆ. ರೀ ತಿಂಡಿ ತಿನ್ಕೊಂಡ್ ಹೋಗಿ ಅಂತ ಮೀನಾ ಹೇಳ್ತಾಳೆ. ನೀನ್ ತಿನ್ನಮ್ಮ, ನಾನ್ ತಿನ್ಕೊಂತೀನಿ ಏನೋ ಒಂದು. ಏ ನೀನ್ ಬೇಗ ಹೊಟ್ಟೆ ತುಂಬಾ ತಿನ್ನು, ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ಮಾಡ್ಬಿಟ್ಟು ಹೋಗಿ ರೆಸ್ಟ್ ಮಾಡು ಆಯ್ತಾ? ಇವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳೋ ಕೆಲ್ಸ ಎಲ್ಲ ಮಾಡಕ್ ಹೋಗ್ಬೇಡ, ಆಮೇಲೆ ರಾತ್ರಿ ನಾನ್ ಮನೆಗ್ ಬಂದ್ರೆ ರೀ ಕಾಲ ಮುಕ್ರಿ ಕೈ ಚುಕ್ರಿ ಅನ್ಬಿಟ್ಟು ನನಗ್ ಕಾಟ ಕೊಡ್ತೀಯ, ಆಮೇಲೆ ಹೋಗ್ ಫಸ್ಟ್ ರೆಸ್ಟ್ ಮಾಡು ನೀನು, ಅರ್ಥ ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ಸರಿ ರೀ ನೀವು ಹೊರಡಿ ಅಂತ ಮೀನಾ ಹೇಳಿ ಸೂರ್ಯನ್ ಕಳಿಸ್ತಾಳೆ. ಸೂರ್ಯ ಹೋಗಿದ್ನೆ ನೋಡಿ, ಬಾರೆ ಇಲ್ಲಿ ಈ ಮನೇಲಿ ಟ್ರೈನ್ ಓಡ್ಸೋರ್ ಮಾತ್ರ ಇದಾರೆ ಅಂತ ಅನ್ಕೊಂಡಿದ್ದೆ, ಟ್ರೈನಿಂಗ್ ಕೊಡೋರು ಇದಾರೆ ಅಂತ ನಂಗ್ ಗೊತ್ತಿರ್ಲಿಲ್ಲ. ಅದೆಷ್ಟು ಚೆನ್ನಾಗ್ ಚಾಡಿ ಹೇಳ್ತೀಯೆ, ಕೆಲ್ಸ ಜಾಸ್ತಿ ಆದ್ರೆ ನನ್ಗೆ ಹೇಳೆ, ನಾನ್ ಕಡಿಮೆ ಮಾಡಿಸ್ತೀನಿ, ಅವ್ನ್ಗೆ ಯಾಕೆ ಚಾಡಿ ಹೇಳ್ತೀಯಾ ಅಂತ ಶಾಂತಿ ಕೇಳ್ತಾಳೆ. ನಾನೇನ್ ಹೇಳಿಲ್ಲ ಅತ್ತೆ, ಅವ್ರಿಗೇನ್ ಕಣ್ ಕಾಣಿಸಲ್ವಾ ಹೇಳಿ ಅಂತ ಮೀನಾ ಹೇಳ್ತಾಳೆ. ಓ ನನಗೆ ದಬಾಯಿಸ್ತೀಯಾ, ಗಂಡನ್ ಸಪೋರ್ಟ್ ಸಿಕ್ಬಿಟ್ಟಿದೆ ಅಂತ ನೀನ್ ಇಷ್ಟೆಲ್ಲ ಆಟ ಆಡ್ತಾ ಇರೋದು. ಮಾರ್ಕೆಟ್ಗೆ ಹೋಗಿ ಸೊಪ್ಪು ತರಕಾರಿ ಪಾಲಕು ಪನ್ನೀರು ಎಲ್ಲಾನು ತಗೊಂಡ್ ಬಾ, ಯಾರ್ಯಾರ್ಗೆ ಏನೆಲ್ಲ ಇಷ್ಟ ಅಂತ ನಾನೊಂದ್ ಲಿಸ್ಟ್ ಮಾಡ್ಕೊಡ್ತೀನಿ, ನೀನ್ ಅದನ್ನೇ ಮಾಡ್ಬೇಕು ಅಂತ ಶಾಂತಿ ಹೇಳಿ ಅಲ್ಲಿಂದ ಹೋಗ್ತಾಳೆ. ಮೀನಾ ಕೆಲ್ಸ ಎಲ್ಲ ಮುಗಿಸಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಲೇ ಮೀನಾ, ಏನಮ್ಮ ನೀನು ಇಡೀ ಮನೆ ಲೈಟ್ ಆಫ್ ಆಗಿ ಫುಲ್ ಕತ್ಲೆ ಆಗಿದೆ, ನೀನ್ ಮಾತ್ರ ಇಲ್ಲಿ ಒಬ್ಳೆ ಕೆಲ್ಸ ಮಾಡ್ತಾ ಇದೆಯಲ್ಲಮ್ಮ ಅಂತ ಸೂರ್ಯ ಕೇಳ್ತಾನೆ. ಸ್ಟವ್ ಒರ್ಸ್ಬಿಟ್ರೆ ಮುಗೀತು ರೀ, ಬೆಳಿಗ್ಗೆ ಎದ್ದು ಪಾತ್ರೆ ಬೆಳಗ್ತೀನಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಪಾತ್ರೆ ಎಲ್ಲ ನೋಡಿ, ಲೇ ನಾನು ಅವತ್ತೇ ನಿನ್ಗೆ ಹೇಳಿರ್ಲಿಲ್ವಾ ಒಬ್ಳೆ ಇಷ್ಟೊಂದ್ ಕೆಲ್ಸ ಎಲ್ಲ ಮಾಡ್ಬೇಡ ಅಂತ, ಯಾರ ನೀನು ತಿಂದಿದ್ ತಟ್ಟೆನ ತೊಳೆಯಕ್ಕಾಗಲ್ವೇನೆ ನನ್ ಮಕ್ಳ ಕೈಲಿ, ಲೇ ಮಂಗ್ಯ ಪೆಂಗ್ಯ ಅಂತ ಸೂರ್ಯ ಕೂಗ್ತಾ ಇರ್ತಾನೆ. ರೀ ಎಲ್ರು ಮಲ್ಗಿದಾರೆ ಸುಮ್ನೆ ಇರಿ ಅಂತ ಮೀನಾ ಹೇಳ್ತಾಳೆ. ಆಯ್ತು ಅವರೆಲ್ಲ ಮಲ್ಕೊಂಡು ನೆಮ್ಮದಿಯಾಗಿರ್ಲಿ, ನೀನ್ ಒಬ್ಳೆ ಇಲ್ಲಿ ಕೆಲ್ಸ ಮಾಡ್ಕೊಂಡ್ ಬಿದ್ದಿರು, ನಿನ್ಗೇನೇ ಬಂದಿರೋದು, ನಿನ್ಗೆ ಫಸ್ಟ್ ಆಫ್ ಆಲ್ ಸ್ವಂತ ಬುದ್ಧಿ ಇಲ್ಲ, ಗಂಡ ಹೇಳಿದ್ ಮಾತ್ನು ಕೇಳೋದಿಲ್ಲ, ಅನ್ಭವ್ಸು ನೀನು ಅಂತ ಸೂರ್ಯ ಹೇಳ್ತಾನೆ. ನನ್ಗೇನು ತೊಂದ್ರೆ ಆಗ್ತಾ ಇಲ್ಲ, ನಿಮ್ಗೆ ಊಟ ಬಡಿಸ್ಲಾ ಅಂತ ಮೀನಾ ಹೇಳ್ತಾಳೆ. ನಂಗೇನು ಬೇಕಾಗಿಲ್ಲ, ಹೇಳಿಲ್ವಾ ನಾನು ಆಚೆ ಊಟ ಮಾಡ್ಕೊಂಡ್ ಬಂದೆ ಅಂತ, ನಾನ್ ನೀರ್ ಕುಡಿತೀನಿ, ನೀರೇ ಸಾಕ್ ನಂಗೆ ಅಂತ ಸೂರ್ಯ ಹೇಳ್ತಾನೆ. ರೀ ಇರಿ ನಾನ್ ಬಿಸ್ನೀರ್ ಕಾಯಿಸ್ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಏನು ಬೇಡಮ್ಮ, ನಾನ್ ತಣ್ಣೀರೇ ಕುಡ್ಕೊಂತೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಹೊರಗಡೆ ಮಳೆ ಬರ್ತಾ ಇದೆ, ಚಳಿ ಆಗುತ್ತೆ, ತಣ್ಣೀರ್ ಕುಡಿದ್ರೆ ಗಂಟ್ಲು ಹಾಳಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಆಯ್ತಮ್ಮ, ನೀನ್ ಹಿಂಗೆ ಎಲ್ರಿಗೂ ಸೇವೆ ಮಾಡ್ಕೊಂಡೇ ಇದ್ಬಿಡು ಅಂತ ಸೂರ್ಯ ಹೇಳ್ತಾನೆ. ನಾನು ಹೇಳುವಷ್ಟೇನಿಲ್ಲ, ಅವ್ರು ಏನ್ ಕೇಳ್ತಾರೋ ನಾನ್ ಮಾಡ್ಕೊಡ್ತೀನಿ.
ಅಷ್ಟೇ ಅಂತ ಮೀನಾ ಹೇಳಿ ಬಿಸಿ ನೀರ್ ತಗೊಂಡ್ ಬರ್ತಾಳೆ ರೂಮ್ಗೆ. ತಗೊಳ್ರಿ ಬಿಸಿ ಇದೆ, ನೀರ್ ಈಗ್ಲೇ ಕುಡೀರಿ ಅಂತ ಮೀನಾ ಹೇಳಿ ನೀರ್ ಕೊಡ್ತಾಳೆ. ಸೂರ್ಯ ನೀರ್ ಕುಡಿದ್ಬಿಟ್ಟು ಯಪ್ಪ ಏನೇ ಇಷ್ಟು ಬಿಸಿ ಇದೆ ಅಂತ ಹೇಳ್ತಾನೆ. ರೀ ಬಿಸಿ ಇದೆ ಅಂತ ಹೇಳ್ದೆ ತಾನೆ, ನಿಧಾನಕ್ ನೋಡ್ಕೊಂಡ್ ಕುಡಿಬಾರ್ದಾ ಅಂತ ಮೀನಾ ಹೇಳ್ತಾಳೆ. ಅಲ್ವೇ ಬಿಸಿ ನೀರ್ ಕೊಡು ಅಂದ್ರೆ ಕುದಿಯೋ ನೀರ್ ಕೊಟ್ಟಿದ್ಯಲ್ಲೇ, ಕುಡಿಬೇಕಾ ಅಥವಾ ಸ್ನಾನ ಮಾಡ್ಬೇಕಾ ಇದ್ರಲ್ಲಿ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ಇಷ್ಟು ಬಿಸಿಯಾಗಿ ಕುಡಿಯೋದಂತೆ, ಇಲ್ಲ ಅಂದ್ರೆ ಜೀರ್ಣ ಆಗಲ್ವಂತೆ ಅಂತ ಮೀನಾ ಹೇಳ್ತಾಳೆ. ಹೇಳ್ಬೇಕಾಗಿತ್ತು, ತಿಂದಿರೋದು ಜೀರ್ಣ ಆಗ್ಬೇಕಾ ಅಥವಾ ಜೀರ್ಣಾಂಗನೇ ಜೀರ್ಣ ಆಗಿ ಬೆಂದು ಬೇವ್ತಾಗ್ಬೇಕಾ ಅಂತ. ಆಮೇಲೆ ಅವ್ರು ಕೇಳಿದ್ನೆಲ್ಲ ಯಾಕೆ ಮಾಡ್ತಾ ಇದೀಯ ನೀನು? ನಿನಗ್ ಕೊಟ್ಟಂಗೆ ದೇವ್ರು ಅವ್ರಿಗೂನು ಎರಡ್ ಕೈ ಕಾಲ್ ಕೊಟ್ಟಿದ್ದಾನೆ, ಹೇಳಿದೆಲ್ಲ ಮಾಡ್ತೀಯಲ್ಲೇ, ಒಳ್ಳೆ ಕೂಲಿ ಹಾಳಾಗ್ಬಿಟ್ಟಿದ್ಯಲ್ಲ ನೀನು. ನೋಡಲ್ಲಿ ಮುಖ ಎಲ್ಲ ಬಾಡೋಗ್ಬಿಟ್ಟಿದೆ, ಹೂವಾಗಿವ ಕಟ್ಕೊಂಡು ಒಳ್ಳೆ ಹೂ ತರನೇ ಇದ್ದೆ, ಇಲ್ಲಿ ಪಾತ್ರೆ ಮುಂದೆ ನಿಂತ್ಕೊಂಡು ಸೀದೋಗ್ಬಿಟ್ಟಿದ್ಯಾ. ಹೊರೋ ಶಕ್ತಿ ಇದೆ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಕತ್ತೆ ಮೇಲೆ ಮೂಟೆ ಎಲ್ಲ ಬೆಟ್ಟನೆ ತಂದಿಕ್ಬಿಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಶಕ್ತಿ ಇರೋವರೆಗೂ ಹೊರೋಣ ಬಿಡಿ ಅಂತ ಮೀನಾ ಹೇಳ್ತಾಳೆ. ಅದಾದ್ಮೇಲೆ ಜನ ಸುಮ್ನೆ ಬಿಡೋದಿಲ್ಲ, ಯಾಕೆ ಹೇಳು? ಅವ್ರೆಲ್ರೂ ಸತ ಸೋಂಬೇರಿಗಳಾಗಿ ನೀನೇ ಮಾಡ್ಬಿಟ್ಟಿರ್ತೀಯ. ಏನ್ ಮಾಡಿದೆ ಅಡ್ಗೆ ಅಂತ ಸೂರ್ಯ ಕೇಳ್ತಾನೆ. ರೋಹಿಣಿ ಮನೋಜ್ ಅವ್ರಿಬ್ರು ಡಯಟ್ ಅಂತೆ, ಅದಕ್ಕೆ ಚಪಾತಿ ಮಾಡ್ಕೊಟ್ಟೆ. ಶ್ರುತಿ ಹೊಸ್ದಾಗ್ ಮನೆಗ್ ಬಂದಿರೋದಲ್ವಾ, ಅದಕ್ಕೆ ಜಾಮೂನು ಚಿತ್ರಾನ್ನ ಮಾಡ್ಕೊಟ್ಟೆ, ಅದನ್ನೇ ರವಿನೂ ತಿಂದ. ಅತ್ತೆ ಅವಲಕ್ಕಿ ಬೇಕಂತ ಕೇಳಿದ್ರು, ಮಾವ ಏನು ಕೇಳಲಿಲ್ಲ, ಆದ್ರೂ ಅತ್ತೆ ಅವ್ರಿಗೆ ಉಪ್ಪಿಟ್ಟು ಮಾಡ್ಕೊಡು ಅಂದ್ರು, ಮಾಡ್ಕೊಟ್ಟೆ ಅಂತ ಮೀನಾ ಹೇಳ್ತಾಳೆ. ಥೂ, ಹೋಗೋ ಹೊತ್ತಲ್ಲಾದ್ರೂ ಸಹಾಯಕ್ಕೆ ಅಂತ 4 ಜನ ಇರ್ತಾರೆ, ಇಷ್ಟ ಐಟಮ್ಗಳೆಲ್ಲ ನೀನ್ ಒಬ್ಳೆ ಮಾಡ್ದೇನೆ, ಯಾರೇನು ಹೇಳಿದ್ರು ಎಲ್ಲ ಮಾಡ್ಬಿಡ್ತೀಯಲ್ಲೇ ನೀನು. ಅದ್ ಸರಿ, ಅವ್ರೆಲ್ರಿಗೂ ಕೇಳಿದೆಲ್ಲ ಮಾಡ್ಕೊಟ್ಬಿಟ್ಟೆ ನೀನು, ನಿನಗೆ ಅಂತ ನೀನ್ ಏನ್ ಮಾಡ್ಕೊಂಡೆ ಅಂತ ಸೂರ್ಯ ಹೇಳ್ತಾನೆ. ಕೆಲ್ಸ ಮಾಡ್ಕೊಂಡೆ ಅಂತ ಮೀನಾ ಹೇಳ್ತಾಳೆ. ಕೆಲ್ಸ ಮಾಡು ಅಂದ್ರೆ ನೀನ್ ಮಾಡ್ಬಿಡ್ತೀಯಮ್ಮ ಸರಿ, ಊಟ ಏನಮ್ಮ ಮಾಡ್ದೆ ಅಂತ ಸೂರ್ಯ ಕೇಳ್ತಾನೆ. ಅವ್ರೆಲ್ಲಾ ತಿಂದು ಬಿಟ್ಟಿದ್ದನ್ನ ಏನ್ ಮಿಕ್ಕಿತ್ತೋ ಅದನ್ ತಿಂದೆ ಅಂತ ಮೀನಾ ಹೇಳ್ತಾಳೆ. ಅವ್ರುಗಳು ತಿಂದ್ ಬಿಟ್ಟಿದ್ನ ನೀನ್ ಯಾಕೆ ತಿನ್ಬೇಕು, ಯಾಕೆ ತಿಂದೆ ನೀನ್ ಅದನ್ನ, ಗತಿ ಇಲ್ವೇನೆ ನಿಂಗೆ? ಲೇ ನನಗ್ ಫೋನ್ ಮಾಡಿದ್ರೆ ನೀನು ಸಂಪಂಗಿ ರಾಮನಗರದಿಂದ ಪಾಪಣ್ಣ ಹೋಟ್ಲಿಂದ ಬಿರಿಯಾನಿ ತರ್ತಾ ಇದ್ನಲ್ಲೇ, ಯಾಕೆ ನೀನ್ ನನಗ್ ಫೋನ್ ಮಾಡಿಲ್ಲ? ಹೋಗೆಲೆ, ನೀನ್ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ. ಯಾರೇ ನೀನು, ಏನೇ ನಿನ್ ಕ್ಯಾರೆಕ್ಟ್ರು? ಅಡ್ಗೆ ತಿಂಡಿಗೆಲ್ಲ ಯಾವನೇ ಕಾಂಪ್ರಮೈಸ್ ಆಗ್ತಾನೆ? ಎಲ್ರಿಗೂ ವೆರೈಟಿ ವೆರೈಟಿಯಾಗಿ ಒಂದೊಂದ್ ಮಾಡ್ಕೊಟ್ಟಿದ್ಯಾ, ನಿನಗ್ ಮಾತ್ರ ಮಾಡ್ಕೊಳಕ್ಕಾಗಲ್ಲ ಅಲ್ಲ, ಅದಕ್ ಮಾತ್ರ ಕೈ ನೋವು ಬಂದ್ಬಿಡತ್ತಾ ನಿಂಗೆ ಅಲ್ವೇ ನೀನು ಅಂತ ಸೂರ್ಯ ಏನೋ ಹೇಳಕ್ ಬರ್ತಾನೆ. ಅಷ್ಟ್ರಲ್ಲಿ ಮೀನಾ ಅವ್ನ್ ಬಾಯ್ ಮುಚ್ಚಿ, ಈಗ ಏನಾದ್ರೂ ನಾನ್ ತಿನ್ಲಿಲ್ಲ ಅಂದ್ರೆ ಮಿಕ್ಕಿದ್ನ ಬೆಳಿಗ್ಗೆ ನಿಮ್ಗೆ ತಿನ್ನಿಸ್ತಾರೆ, ಎಲ್ರಿಗೂ ಬಿಸಿಯಾಗಿ ಮಾಡಿ ರಾತ್ರಿ ಏನೇ ಮಿಕ್ಕಿದ್ರು ಅದನ್ನೇ ತಿನ್ನಕ್ ಹೇಳ್ತಾರೆ ಅತ್ತೆ, ಅದಕ್ಕೆ ಹಾರಿದ್ರೂ ಪರವಾಗಿಲ್ಲ ಹಳಸಿರೋದ್ನ ತಿನ್ಬಾರ್ದು ಅಂತ ಅದನ್ನೇ ತಿನ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಇದನ್ನೆಲ್ಲ ಯಾಕೆ ನನ್ಗೆ ಹೇಳಲಿಲ್ಲ ಅಂತ ಸೂರ್ಯ ಕೇಳ್ತಾನೆ. ಹೇಳ್ದೆ ಇರೋದ್ನೇ ನಾನೇ ನಿಮ್ಗೆ ಹೇಳ್ಕೊಟ್ಟೆ ಅಂತ ಬಾಯಿಗ್ ಬಂದಂಗ್ ಬೈತಾರೆ, ಇನ್ನ ಹೇಳ್ಕೊಟ್ ಜಗಳ ಆಡ್ಸಿದ್ರೆ ಅಂತ ಮೀನಾ ಹೇಳ್ತಾಳೆ. ಅವ್ರ ಮೇಲೆ ಯಾವಾಗ್ಲೂ ನಾನು ಯಾಕೆ ಕೂಗಾಡ್ತಾ ಇದೀನಂತ ಗೊತ್ತಾಯ್ತಾ ನಿಂಗೆ ಅಂತ ಸೂರ್ಯ ಹೇಳ್ತಾನೆ. ಬಿಟ್ಟಾಕಿ ಅದನ್ನೆಲ್ಲ, ನಂಗ್ ತುಂಬಾ ಸುಸ್ತಾಗ್ತಾ ಇದೆ, ನಾನ್ ಮಲ್ಕೊಂತೀನಿ, ಬಿಸಿ ಇದೆ, ಆರದ್ಮೇಲೆ ನೀರ್ ಕುಡ್ದ್ ಮಲ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಮೀನಂಗ್ ಸಮಾಧಾನ ಮಾಡಿ ಸರಿ ನಮ್ಮ ಮಲ್ಕೋ ಅಂತ ಹೇಳಿ ಮೀನದು ಕೈ ಕಾಲೆಲ್ಲ ಒತ್ತಾ ಇರ್ತಾನೆ. ಇದಕ್ಕಿರೋ ಒಳ್ಳೆ ಒಂದೇ ಒಂದ್ ಪರಿಹಾರ ಅಂದ್ರೆ ಮನೆ ಕೆಲ್ಸದವ್ರನ್ನ ಹುಡ್ಕೋದು. ಅವ್ರೇನಾದ್ರೂ ಬಂದ್ರೆ ಮೀನಾಗ್ ಸ್ವಲ್ಪ ಸಹಾಯ ಆಗುತ್ತೆ, ಅಥವಾ ಮೀನಾನು ಎಲ್ರ ತರ ಬ್ಯುಸಿ ಆಗ್ಬೇಕು, ಆಗ ಎಲ್ರು ಅವ್ರವ್ರ ಕೆಲ್ಸ ಮಾಡ್ಕೊಂಡಿರ್ತಾರೆ ಅಂತ ಸೂರ್ಯ ಯೋಚನೆ ಮಾಡಿ ಮಲ್ಕೊಂತಾನೆ. ನೆಕ್ಸ್ಟ್ ಸೀನ್ ರವಿ ಶ್ರುತಿ ಇಬ್ರು ಶೋರೂಮ್ ಬರ್ತಾರೆ. ರವಿ, ಕಾರ್ ತಗೊಂತಾ ಇದ್ದಿಲ್ಲ, ಇನ್ವೆಸ್ಟ್ಮೆಂಟ್ ಎಷ್ಟ್ ಮಾಡ್ಬೇಕು ಅನ್ಕೊಂಡಿದ್ಯ ಅಂತ ಶ್ರುತಿ ಕೇಳ್ತಾಳೆ. ಇನ್ನ ಏನು ಪ್ಲಾನ್ ಮಾಡಿಲ್ಲ ಶ್ರುತಿ ಅಂತ ರವಿ ಹೇಳ್ತಾನೆ. ಅಪ್ರಾಕ್ಸಿಮೇಟ್ಲಿ 1 ಕೋಟಿನಾ ಅಂತ ಶ್ರುತಿ ಕೇಳ್ತಾಳೆ. 1 ಕೋಟಿನಾ ಅಂತ ರವಿ ಹೇಳ್ತಾನೆ. ಶಾರ್ಟೇಜ್ ಏನಾದ್ರೂ ಆದ್ರೆ ಹೇಳು, ಅಮ್ಮನ ಹತ್ರ ಮಾತಾಡಿ ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಅದೆಲ್ಲ ನಮ್ ಲೆವೆಲ್ಗಲ್ಲ, ಒಂದ್ 3-4 ಲಕ್ಷ ಡೌನ್ ಪೇಮೆಂಟ್ ಮಾಡೋಣ, ತಿಂಗಳ ತಿಂಗಳ EMI ಕಟ್ಟೋಣ ಅಷ್ಟೇ ಅಂತ ರವಿ ಹೇಳ್ತಾನೆ. ಸರ್ ಕಾರ್ ನೋಡಕ್ ಬಂದ್ರ? ಬನ್ನಿ ಸರ್, ಇದ್ ನೋಡಿ ಇವಾಗ್ಲೇ ಬಂದಿರೋದು ಮಾರ್ಕೆಟ್ಗೆ ಅಂತ ಹೇಳಿ ಕಾರ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ ಅಲ್ಲಿನ ಸೇಲ್ಸ್ ಮ್ಯಾನ್. ಸರ್ ನಂಗೆ ಇದೆಲ್ಲ ಗೊತ್ತಾಗಲ್ಲ, ನಮ್ಮ ಅಣ್ಣ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಸೇಲ್ಸ್ ಮ್ಯಾನೇಜರ್ ಮನೋಜ್ ಅಂತ, ಅವ್ರನ್ ಸ್ವಲ್ಪ ಕರಿತೀರಾ ಅಂತ ರವಿ ಹೇಳ್ತಾನೆ. ಸರ್ ಮನೋಜ್ ಅಂತನಾ, ಅಂತ ಹೆಸರವ್ರು ಯಾರಿಲ್ಲ ಸರ್ ಇಲ್ಲಿ ಅಂತ ಸೇಲ್ಸ್ ಮ್ಯಾನ್ ಹೇಳ್ತಾನೆ. ಸರ್ ಅವ್ರು ಸುಮಾರು ದಿನದಿಂದ ಇಲ್ಲೇ ಕೆಲಸ ಮಾಡ್ತಾ ಇರೋದು ಅಂತ ರವಿ ಹೇಳ್ತಾನೆ. ಇಲ್ಲ ಸರ್, ಅಂತವ್ರು ಯಾರು ಇಲ್ಲ ಸರ್ ಇಲ್ಲಿ ಅಂತ ಸೇಲ್ಸ್ ಮ್ಯಾನ್ ಹೇಳ್ತಾನೆ. ರವಿ ನಿಮ್ ಅಣ್ಣ ಹೇಳಿದ ಶೋರೂಮ್ ಇದೆ ತಾನೆ ಅಂತ ಶ್ರುತಿ ಹೇಳ್ತಾಳೆ. ಹೌದು ಶ್ರುತಿ, ಇರು ನಾನು ಅವ್ನಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ರವಿ ಫೋನ್ ಮಾಡ್ತಾನೆ. ಹೇಳು ರವಿ, ಏನೋ ಮನೇಲಿ ಏನಾದ್ರು ಗಲಾಟೆನಾ, ಸೂರ್ಯ ಏನಾದ್ರು ಬೈದ್ನ ಹೇಳು, ಬಂದು ಅವ್ನ್ ಕಾಲ್ ಮುರ್ದಾಕ್ಬಿಡ್ತೀನಿ ನಾನು ಇಲ್ಲ ಅಂತ ತಲೆ ಎಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡ, ಒಂದ್ ಕೆಲ್ಸ ಮಾಡು, ನನ್ ಹೆಸ್ರು ಹೇಳೋ ಸುಮ್ನಾಗ್ತಾನ ಅವನು ಅಂತ ಮನೋಜ್ ಹೇಳ್ತಾನೆ. ಅದೆಲ್ಲ ಏನು ಇಲ್ಲ ಕಣೋ, ನೀನೆಲ್ಲಿದ್ಯಾ ಅಂತ ರವಿ ಕೇಳ್ತಾನೆ. ಲೋ ಆಫೀಸ್ ಅವರ್ಸ್ ಇನ್ನೆಲ್ಲೋ ಇರ್ತಾರೆ, ಶೋರೂಮ್ ಅಲ್ಲೇ ಇದೀನಿ ಅಂತ ಮನೋಜ್ ಹೇಳ್ತಾನೆ. ನಾನು ಶೋರೂಮ್ ಅಲ್ಲೇ ಇದೀನೋ, ನಿನ್ನ ನೋಡಕ್ಕಂತಾನೆ ಬಂದೆ ಅಂತ ರವಿ ಹೇಳ್ತಾನೆ. ಏ ಯಾಕೋ ಯಾಕೋ ಅಲ್ಲೋದೆ ಅಂತ ಮನೋಜ್ ಕೇಳ್ತಾ ಇರ್ತಾನೆ. ಯಾಕೋ ಅಷ್ಟೊಂದು ನರ್ವಸ್ ಆಗ್ತಾ ಇದೀಯಾ, ನೀನು ನೋಡಿ ಒಂದ್ ಕಾರ್ ಬುಕ್ ಮಾಡೋಣ ಅಂತ ಬಂದ್ವಿ, ಇಲ್ಲಿ ನೋಡಿದ್ರೆ ನೀನ್ ಯಾರಿಗೂ ಗೊತ್ತೇ ಇಲ್ಲ ಅಂತ ರವಿ ಹೇಳ್ತಾನೆ. ಲೇ ರವಿ, ನಾನು ಹೆಡ್ ಆಫೀಸ್ ಅಲ್ಲಿ ಇದೀನೋ ಅಂತ ಮನೋಜ್ ಹೇಳ್ತಾನೆ. ಆದ್ರೂನು ಇಲ್ಲಿ ಯಾರಿಗಾದ್ರೂ ನಿನ್ ಗೊತ್ತಿರ್ಬೇಕಲ್ವೇನೋ ಅಂತ ರವಿ ಹೇಳ್ತಾನೆ. ಹೌದಲ್ವಾ, ಯಾರ ಅವನು, ಫೋನ್ ಕೊಡಿಲಿ ಅವನ್ಗೆ, ಶೆಕೆಗಾಲದಲ್ಲೂ ಅವನ್ಗೆ ಚಳಿ ಬಿಡ್ಸ್ಬಿಡ್ತೀನಿ. ಹೇ ಹೇಗೋ ಹೇಳ್ತೀಯ ಮನೋಜ್ ಅಲ್ಲಿ ವರ್ಕ್ ಮಾಡ್ತಾ ಇಲ್ಲ ಅಂತ, ಯಾರೋ ನೀನು ಅಂತ ಬೈತಾ ಇರ್ತಾನೆ ಮನೋಜ್. ಸಾರಿ ಸರ್, ಗೊತ್ತಾಗ್ಲಿಲ್ಲ, ಹೊಸ್ತಾ ಕೆಲ್ಸಕ್ಕೆ ಸೇರ್ಕೊಂಡಿರೋದ್ ನಾನು ಅಂತ ಸೇಲ್ಸ್ ಮ್ಯಾನ್ ಹೇಳ್ತಾನೆ. ಓ ಹೊಸ್ತಾ ಕೆಲ್ಸಕ್ಕೆ ಸೇರಿದೀರಾ, ಬಚವಾದೆ ಬಿಡು, ಅಂದ್ರೆ ನೀನ್ ಬಚವಾದೆ ಬಿಡು, ಓಕೆ ಓಕೆ ಫೋನ್ ಕೊಡೋರ್ ಕೈಲಿ ಅಂತ ಮನೋಜ್ ಹೇಳ್ತಾನೆ. ರವಿ ಫೋನ್ ಇಸ್ಕೊಂಡು ಹೇಳೋ ಮನೋಜ ಅಂತ ಹೇಳ್ತಾನೆ. ರವಿ ಈ ವಾರ ಅಲ್ಲಿ ಇರೋದ್ನೆಲ್ಲ ಓಲ್ಡ್ ಸ್ಟಾಕ್ ಅಂತ ಮಾರ್ತಾ ಇದಾರೆ ನೋಡು, ಮುಂದಿನ ವಾರ ಒಳ್ಳೊಳ್ಳೆ ಕಾರ್ಗಳು ಬರ್ತವೆ, ನೀನು ಮುಂದಿನ ವಾರ ಬಾ, ನಾನೇ ಒಂದ್ ಒಳ್ಳೆ ಕಾರ್ ನೋಡಿ ಬುಕ್ ಮಾಡ್ಕೊಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಸರಿ ಆಯ್ತು ಅಂತ ರವಿ ಮತ್ತೆ ಶ್ರುತಿ ಅಲ್ಲಿಂದ ಹೊರಡ್ತಾರೆ. ಏನ್ ಬ್ರೋ ಇಷ್ಟೊಂದ್ ಡೀಪ್ ಆಗಿ ಸ್ಟಡಿ ಮಾಡಿದೀರಾ ಸುಳ್ಳು ಹೇಳೋದ್ನ ಅಂತ ಫ್ರೆಂಡ್ ಹೇಳ್ತಾನೆ. ಬ್ರೋ ಮುಂದಿನ ವಾರದ್ದು ಮುಂದಿನ ವಾರ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಬಚವಾದ್ನಾ ಅಷ್ಟು ಸಾಕು, ಆಮೇಲೆ ಈ ಚಿಪ್ಸ್ ಏನ್ ಚೆನ್ನಾಗಿಲ್ಲ, ನಾಳೆ ಬರ್ಬೇಕಾದ್ರೆ ಬಳಕೆ ಚಿಪ್ಸ್ ತಗೋತೀರಾ ಅಂತ ಮನೋಜ್ ಹೇಳ್ತಿರ್ತಾನೆ. ನೆಕ್ಸ್ಟ್ ನಲ್ಲಿ ಮನೇಲಿ ಎಲ್ರು ಕುಂತ್ಕೊಂಡ್ ಮಾತಾಡ್ತಾ ಇರ್ತಾರೆ. ಅಯ್ಯೋ ಮಾವ, ನಂಗಂತೂ ಆ ಎಕ್ಸಿಕ್ಯೂಟಿವ್ ಭಯ ಪಟ್ಟಿದ್ ನೋಡಿ ನಗುನೇ ತಡಿಯಕ್ಕಾಗ್ಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಫೀಸ್ ನಲ್ಲಿ ಮನೋಜನ್ ಲೆವೆಲ್ ಅಂತೂ ಬೇರೆನೆ ಇದೆ, ಸೂಪರ್ ಮನೋಜ ನೀನು ಅಂತ ರವಿ ಹೇಳ್ತಾನೆ. ಏ ಇರ್ಲಿ ಬಿಡು, ನೋಡು ರವಿ, ಕೆಲ್ಸನ ಕರೆಕ್ಟ್ ಆಗಿ ಮಾಡಿದ್ರೆ ಗೌರವ ಅನ್ನೋದು ತಂತಾನಾಗೆ ಬರುತ್ತೆ ಅಂತ ಮನೋಜ್ ಹೇಳ್ತಾನೆ. ಮನೋಜ್, ಇಷ್ಟು ದಿನ ನೀವು ಕೆಲ್ಸ ಮಾಡ್ತಾ ಇದೀರಾ ಅಂತ ಗೊತ್ತಿತ್ತು, ಆದ್ರೆ ನಿಮ್ ಲೆವೆಲ್ ಏನು ಅಂತ ಗೊತ್ತಿರ್ಲಿಲ್ಲ, ಹೆಂಡತಿಯಾಗಿ ಇದನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ರೋಹಿಣಿ ಹೇಳ್ತಾಳೆ. ಏ ಕರ್ಕೊಂಡ್ ಹೋಗ್ತೀನಿ ಬಿಡು ರೋಹಿಣಿ, ಯಾಕೆ ಯೋಚನೆ ಮಾಡ್ತೀಯಾ ಅಂತ ಮನೋಜ್ ಹೇಳ್ತಾನೆ. ಆದ್ರೆ ನೀನ್ ಒಂದ್ ವಿಷಯನ ಸುಳ್ಳು ಹೇಳ್ಬಾರ್ದಾಗಿತ್ತು ಕಣೋ, ಅದೇ ನಿನ್ ಹೆಡ್ ಆಫೀಸ್ಗೆ ಟ್ರಾನ್ಸ್ಫರ್ ಆಗಿರೋದು ಯಾರಿಗೂ ಹೇಳೇ ಇಲ್ವಲ್ಲೋ ಅಂತ ರವಿ ಕೇಳ್ತಾನೆ. ಹೌದಾ ಮನೋಜ್, ಹಾಗಾದ್ರೆ ನೀವೀಗ ಶೋರೂಮ್ ಅಲ್ಲಿ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಯಾರಿಗೂ ಈ ವಿಷಯನೇ ಹೇಳಿಲ್ವಲ್ಲ ನೀನು, ಯಾಕಪ್ಪ ಅಂತ ರಂಗನಾಥ್ ಕೇಳ್ತಾರೆ. ಹೆಡ್ ಆಫೀಸ್ ಅಂದ್ರೆ ಒಂದೇ ಕಡೆ ಇರಲ್ಲ ರೀ, ಎಲ್ಲಾ ಕಡೆ ಓಡಾಡ್ತಾ ಇರ್ತಾನೆ ಅಲ್ವೇನೋ ಅಂತ ಶಾಂತಿ ಹೇಳ್ತಾಳೆ. ಹೌದೌದು, ನಂಗೆ ಒಂದ್ ಆಫೀಸ್ ಇರಲ್ಲ, ಇವತ್ತು ಇಲ್ಲಿ ಇರ್ತೀನಿ, ನಾಳೆ ಅಲ್ಲಿ ಇರ್ತೀನಿ, ನಾಳಿದ್ದು ಇನ್ನ ಎಲ್ಲೆಲ್ಲೋ ಇರ್ತೀನಿ, ಹಂಗೆ ಓಡಾಡ್ಕೊಂಡಿರ್ತೀನಿ ಅಂತ ಮನೋಜ್ ಹೇಳ್ತಾನೆ. ಆಕ್ಚುಲಿ ನಿಮ್ಗಿರೋ ಸ್ಕಿಲ್ಸ್ಗೆ ನೀವೇ ಸ್ವಂತ ಶೋರೂಮ್ ನ ಓಪನ್ ಮಾಡ್ಬೋದು, ಅಂತ ರೋಹಿಣಿ ಹೇಳ್ತಾಳೆ. ಹೌದು ಕಣೋ, ನೀನ್ ಆ ತರದೇ ಒಂದ್ ದೊಡ್ಡ ಶೋರೂಮ್ ಓಪನ್ ಮಾಡ್ಬಿಡು, ಅವಾಗ ಈ ಕೆಲ್ಸದ ಬಗ್ಗೆ ಎಲ್ಲ ಯೋಚನೆ ಮಾಡೋದು ತಪ್ಪುತ್ತೆ ನೋಡು ಅಂತ ಶಾಂತಿ ಹೇಳ್ತಾಳೆ. ಓಪನ್ ಮಾಡೋಣ ಬಿಡಮ್ಮ, ಸೂರ್ಯಂಗೆ ಕಾರ್ ಕೊಡಿಸ್ದಂಗೆ ನಂಗೂ ಕಾರ್ ಶೋರೂಮ್ ಓಪನ್ ಮಾಡಕ್ಕೆ ಬಂಡವಾಳ ಕೊಡ್ಸಿ ಅಂತ ಮನೋಜ್ ಹೇಳ್ತಾನೆ. ಹುಷಾರು ಪೌಡ್ರಮ್ಮ, ಮಲೇಷ್ಯನ್ ಇರೋ ನಿಮ್ಮ ಅಪ್ಪನ ಆಸ್ತಿ ಮೇಲೆ ಕಣ್ಣಾಕಿದಾನೆ, ಫುಲ್ಲು ಬಾಚ್ಕೊಂಡ್ ತಿನ್ನೋವರ್ಗು ಬಿಡೋದಿಲ್ಲ, ಹುಷಾರು ಅಂತ ಸೂರ್ಯ ಕೇಳ್ತಾನೆ. ನಿನ್ಗೆ ನಿನ್ ಹೆಂಡತಿ ತವ್ರ ಮನೆಯಿಂದ ಬಂದ ಹುಡುಗರೇನ ಕಾರು ಅಪ್ಪನ ಮನೆನ ಅಡ ಇಟ್ಟಿರೋದು ಅಂತ ಮನೋಜ್ ಕೇಳ್ತಾನೆ. ನಿಜ ಕಣೋ, ನೀನ್ ಹೇಳೋದೆಲ್ಲ ನಿಜಾನೇ, ಆದ್ರೆ ಅಪ್ಪನ್ ಸರ್ವಿಸ್ ದುಡ್ಡು 27 ಲಕ್ಷ ಅಷ್ಟು ಕೊಟ್ರಲ್ಲ ನಿಂಗೆ, ಎಲ್ಲೋಯ್ತು ಆ ದುಡ್ಡೆಲ್ಲ? ನನಗ್ ಕೊಟ್ರಲ್ಲ ಅಪ್ಪ ದುಡ್ಡು, ಅದು ಕಾರಿನ ರೂಪದಲ್ಲಿ ಹೊರಗಡೆ ಇದೆ, ಆದ್ರೆ ನಿನಗ್ ಕೊಟ್ರಲ್ಲ 27 ಲಕ್ಷ ಅದು ಎಲ್ಲೋ ಇದೆ, ಹೇಳು ನೋಡೋಣ, ಅದ್ರ ಅಡ್ರೆಸ್ ಕೊಡಪ್ಪ, ಎಲ್ಲಾದ್ರೂ ಇದ್ರೆ ಹೋಗ್ ನಾನೇ ಹುಡ್ಕೊಂಡ್ ಬರ್ತೀನಿ. ಏಯ್ ಪೆಂಗ್ಯ, ಸೂರ್ಯನ್ ಜೊತೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾತಾಡೋ. ಅಂದಂಗೆ ಪೌಡ್ರಮ್ಮ, ನಿನ್ ಬಗ್ಗೆನೂ ನಂಗ್ ಸ್ವಲ್ಪ ಡೌಟ್ ಅದೇ. ಅಲ್ಲ, ಕೇಳಿದ್ರಲ್ಲ ದುಡ್ಡು ಕಳ್ಸಿದ್ರಲ್ಲ ನಿಮ್ಮ ಅಪ್ಪಾಜಿ, ಅವ್ರಿಗೆ ನಿಮ್ಮನ್ನ ನೋಡೋ ಕಿರಾದೆ ಇದೆಯಂತ ಅಥವಾ ಇಲ್ವಂತ, ಏನಂತ ನಿಮ್ಮ ಅಪ್ಪನ್ ಕತೆ ಅಂತ ಸೂರ್ಯ ಕೇಳ್ತಾನೆ. ಏ ಅದೆಲ್ಲ ನಿಂಗೆ ಯಾಕು ಅಂತ ಶಾಂತಿ ಹೇಳ್ತಾಳೆ. ನನಗ್ ಬೇಕು ಶಾಂತಿ. ಅಲ್ಲಮ್ಮ ರೋಹಿಣಿ, ಮದ್ವೆ ಆಗಿ ಇಷ್ಟು ದಿನ ಆಯ್ತು, ನಿಮ್ಮ ಅಪ್ಪಂಗೆ ನಿನ್ನ ನೋಡ್ಬೇಕಂತ ಅನಿಸ್ಲೇ ಇಲ್ವಾ ಅಂತ ರಂಗನಾಥ್ ಕೇಳ್ತಾರೆ. ಮಾವ ಅದು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಅವರು ಮಾದ್ನಾಯಕ್ನಹಳ್ಳಿಯಲ್ಲಿ ಇಲ್ಲ, ಮಲೇಷ್ಯಾದಲ್ಲಿ ಇರೋದು. ಅನ್ಕೊಂಡಿದ ತಕ್ಷಣ ಬರಕಾಗತ್ತಾ? ಅವರು ಹೂ ಕಟ್ತಾ ಇಲ್ಲ, ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರೋದು ಅಂತ ಶಾಂತಿ ಹೇಳ್ತಾಳೆ. ಹೂ ಕಟ್ಟೋರು ನಾಳೆ ನಮ್ಮ ಹೊಟ್ಟೆ ಕತೆ ಏನು ಅಂತ ಯೋಚನೆ ಮಾಡಿ ಕೆಲ್ಸ ಮಾಡ್ತಾರೆ. ಬಿಸ್ನೆಸ್ ಮಾಡೋರ್ಗೆ ಏನ್ ತೊಂದ್ರೆ? ಅಲ್ಲ, ಮಗಳು ನೋಡ್ಬೇಕಂತ ಅನ್ಸಲ್ವೇ? ಎತ್ ಮಗಳನ್ನ ನೋಡ್ಬೇಕಂತ ಅನ್ಸಿದ್ರೆ ಎಲ್ಲಿದ್ರೇನು, ಆಸ್ಟ್ರೇಲಿಯಾನಲ್ಲಿ ಇದ್ರು ಬರ್ತಾರೆ. ನಂಗೆ ಎಲ್ಲೋ ನಿಮ್ ಮೇಲೆ ಸ್ವಲ್ಪ ಅನುಮಾನ ಅಂತ ಸೂರ್ಯ ಹೇಳ್ತಾರೆ. ಏನು ಏನ್ ಅನುಮಾನ ನಿಮ್ಗೆ? ನೋಡಿ ನೀವ್ ಅನ್ಕೊಂಡಾಗೆಲ್ಲ ಏನೂ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಇದೇ ಪೌಡ್ರಮ್ಮ ವಿಷಯ ಏನು ಅಂದ್ರೆ ಅಂತ ಸೂರ್ಯ ಏನೋ ಹೇಳಕ್ ಬರ್ತಾನೆ. ಅಷ್ಟ್ರಲ್ಲಿ ಮನೋಜ, ಆಹಾ ಅಮ್ಮ ಏನೋ ಗಮ್ಮಂತ ಇದೆ, ಎಲ್ಲಮ್ಮ ಏನಮ್ಮ ಅದು ಅಂತ ಮನೋಜ್ ಕೇಳ್ತಾನೆ. ಲೇ ಪೊಲೀಸ್ ಅವ್ರ ಹತ್ರನಾದ್ರೂ ಇದ್ದಿದ್ರೆ ದುಡ್ಡು ಕೊಟ್ಟು ಟ್ರೈನಿಂಗ್ ಕೊಟ್ಟಿರೋರ್ ಕಣೋ ಅವ್ರು ನಿನ್ಗೆ. ಅದೇನ್ ಮೂಗೋ ನಿಂದು, ಅದೇನ್ ಸ್ಮೆಲ್ ಕಂಡಿಡಿತೀಯೋ ನೋಡಿಲಿ, ಇದ್ರಿಂದಾನೇ ಗಮ್ಮಂತ ಸ್ಮೆಲ್ ಬರ್ತಾ ಇರೋದು. ಗೋಬಿ ಮಂಚೂರಿ ತಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ಒಳಗಡೆ ಹೋಗು, ಹೋಗಿ ಪ್ಲೇಟ್ ತಗೊಂಡ್ ಬಾ, ಮೀನಾ ಎಲ್ರಿಗೂ ಸರ್ವ್ ಮಾಡ್ಬಿಡಮ್ಮ ಅಂತ ಮನೋಜ್ ಹೇಳ್ತಾನೆ. ಏ ಏನು ಸರ್ವ್ ಮಾಡ್ಬಿಡು, ಯಾರಿಗೂ ಸರ್ವ್ ಮಾಡೋದಿಲ್ಲ, ಇದನ್ನ ಮೀನುಂಗ್ ಒಬ್ಳಿಗೆ ತಂದಿರೋದು ಅಂತ ಸೂರ್ಯ ಹೇಳ್ತಾನೆ. ಓಹೋ, ಇದ್ಯಾವಾಗಪ್ಪ ಶುರು ಆಯ್ತು? ಎಲ್ರು ಇರೋ ಮನೆಯಲ್ಲಿ ಇವಳಿಗೆ ಸ್ಪೆಷಲ್ ಆಗಿ ಉಪಚಾರ ಮಾಡೋದು ಅಂತ ಶಾಂತಿ ಕೇಳ್ತಾಳೆ. ಎಲ್ರಿಗೂ ಇವಳು ಒಬ್ಳೆ ಉಪಚಾರ ಮಾಡ್ತಾ ಇದ್ದಾಳೆ ಅಂತ ಅನ್ನೋ ವಿಚಾರನ ನೀವು ಮರ್ತ್ರಲ್ಲ, ಆ ದಿನದಿಂದಾನೇ ಶುರುವಾಯ್ತು. ನೀವು ಕೇಳಿದ್ದೆಲ್ಲ ಮಾಡ್ಕೊಡ್ತಾ ಇದ್ದಾಳಲ್ಲ ಇವಳು, ಯಾವತ್ತಾದ್ರೂ ಒಂದಿನ ಇವಳ್ಗೇನ್ ಬೇಕು ಅಂತ ಕೇಳಿದೀರಾ ನೀವು? ಕಡೆ ಪಕ್ಷ ಗಂಡನಾಗಿ ನಾನಾದ್ರೂ ಇವಳ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ. ನಡಿ ರೂಮ್ಗೆ, ಬಿಸಿ ಬಿಸಿ ಗೋಬಿ ತಿನ್ನೋಣ ನಾವಿಬ್ರು ಅಂತ ಹೇಳಿ ಸೂರ್ಯ ರೂಮ್ಗೆ ಹೋಗ್ತಾನೆ. ಇದೇನತೆ ಇದು, ನಮ್ ಬಗ್ಗೆ ಕೇರ್ ತಗೊಳ್ಳಿ ಅಂತ ಅವ್ರಿಗೆ ಯಾರ್ ಹೇಳಿದ್ದು ಅಂತ ಶ್ರುತಿ ಕೇಳ್ತಾಳೆ. ನೀವುಗಳು ಹೇಳ್ತಾ ಇದಾರಮ್ಮ, ಆದ್ರೆ ನೀವು ಮಾಡೋ ತಪ್ಪುಗಳು ನಿಮಗ್ ಗೊತ್ತಾಗ್ತಾ ಇಲ್ಲ ಅಷ್ಟೇ ಅಂತ ರಂಗನಾಥ್ ಹೇಳ್ತಾರೆ. ರವಿ ನಡಿ ಹೋಗೋಣ ಅಂತ ಹೇಳಿ ಶ್ರುತಿ ರವಿ ಇಬ್ರು ಅಲ್ಲಿಂದ ಹೋಗ್ತಾರೆ. ಮನೋಜ್ ಬನ್ನಿ ಹೋಗೋಣ ಅಂತ ರೋಹಿಣಿ ಕೂಡ ಕರ್ಕೊಂಡ್ ಹೋಗ್ತಾಳೆ ಮನೋಜ್ನ. ನೋಡಿದ್ರೇನ್ರಿ ಮನೇಲಿ ಭೇದ ಭಾವ ಹೇಗ್ ನಡೀತಾ ಇದೆ ಅಂತ ಅಂತ ಶಾಂತಿ ಕೇಳ್ತಾಳೆ. ಹೌದು ಕಣೆ, ನೋಡ್ತಾ ಇದೀನಿ, ಈ ಮನೇಲಿ ಸೂರ್ಯ ಮತ್ತು ಮೀನನ್ ಮೇಲೆ ನೀವೆಲ್ಲ ಎಷ್ಟು ದ್ವೇಷ ಕಾರ್ತಾ ಇದೀರಾ ಅಂತ ಚೆನ್ನಾಗೇ ನೋಡ್ತಾ ಇದೀನಿ. ಲೇ ಎಡ್ಬಿಡಂಗಿ, ಸುಮ್ನೆ ಎದ್ನಡಿ ವಾಕಿಂಗ್ ಮಾಡ್ಕೊಂಡ್ ಬರೋಣ ಅಂತ ರಂಗನಾಥ್ ಹೇಳ್ತಾನೆ.
ನೀವು ಹೋಗ್ಬನ್ನಿ, ನಂಗೆ ಬಾಯಾರಿಕೆ ಆಗ್ತಾ ಇದೆ, ನೀರ್ ಕುಡಿದು ಸುಧಾರಿಸ್ಕೊಂತೀನಿ ಅಂತ ಶಾಂತಿ ಕೇಳ್ತಾಳೆ. ಕಾವೇರಿ ನೀರ್ ಕುಡಿಯೇ, ಬಾಯಾರಿಕೆ ಚೆನ್ನಾಗ್ ತಣಿಯುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ನಾನು ಕಪಿಲ ನೀರ್ ಕುಡಿತೀನಿ, ನೀವು ಹೋಗಿ ಅಂತ ಶಾಂತಿ ಹೇಳ್ತಾಳೆ. ಕಪಿಲ ನೀರ್ ಕುಡಿಬೇಡ ಕಣೆ, ಕಪಿ ತರನೇ ಇದೆಯಾ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.